Hi, I am Mohan from Fashion Tech in Kannada. Welcome to my channel. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ subscrib ಮಾಡಿ. ಇವತ್ತಿನ ಟಾಪಿಕ್ಕು ತುಂಬ ಸರಳವಾಗಿ blouse cutting ತಿಳಿಸ್ಕೊಡ್ತಾ ಇದ್ದೀನಿ. ಈ ಮೆಥಡ್ನ ಫಾಲೋ ಮಾಡಿದರೆ ತುಂಬ ನೀಟಾಗಿ blouse cutting ಮಾಡ್ಬೋದು.
ಫಸ್ಟು ಈ ರೀತಿ ಲೈನ್ ಹಾಕಿ ಕ್ಲಾತ್ನ ಸ್ಟ್ರೇಟಾಗಿ ಕಟ್ ಮಾಡ್ಕೊಬೇಕು. ಯಾವುದೇ ಬ್ಲೌಸ್ನ ಕಟ್ ಮಾಡ್ತೀರಂದ್ರೂ ಫಸ್ಟು ಹಾಫ್ ಇಂಚ್ ಮಾರ್ಜಿನ್ನ ಬಿಡಬೇಕು. ಬ್ಲೌಸ್ ಲೆಂತು ಹನ್ನೆರಡುವರೆ, ಹನ್ನೆರಡುವರೆಗೆ ಒಂದು ಮಾರ್ಕ್ ಮಾಡಿ ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್. ಈ ಕಡೆ ಸೇಮ್ ಅದೇ ರೀತಿ ಮಾರ್ಕ್ ಮಾಡಿ. ಮಾರ್ಕ್ ಮಾಡಾದಮೇಲೆ ಸ್ಟ್ರೇಟಾಗಿ ಲೈನ್ ಹಾಕಿ. ಬ್ಯಾಕ್ ಬೆಲ್ಟು ಎರಡು ಕಾಲು ಇಂಚು ಹಾಗೆ ಒಂದು ಸ್ಟ್ರೇಟ್ ಲೈನ್ ಹಾಕಿ. ವೆಸ್ಟ್ ರೌಂಡು ಇಪ್ಪತ್ತಾರೂವರೆ, ಅಪ್ಪರ್ ಚೆಸ್ಟ್ ರೌಂಡು ಮೂವತ್ತೊಂದುವರೆ, ಆರ್ಮೋಲ್ ಡೌನಿಂಗು ಐದು ಕಾಲು ಇಂಚು ಅಂದಾಜಿಗೆ ಇಡ್ತಿರೋದು. ನಿಮಗೆ ಫಾರ್ಮುಲಾ ಬೇಕಿದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಶೋಲ್ಡರ್ ಮೆಜರ್ಮೆಂಟು ಫೈವ್ ಇಂಚ್ ಇಡ್ತಿದ್ದೀನಿ, ಯಾಕೆಂದರೆ ಡೀಪ್ ನೆಕ್ ಆಗಿರೋದ್ರಿಂದ ಫೈವ್ ಇಂಚ್ ಇಡ್ತಾಯಿದ್ದೀನಿ. ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ. ಆಮೇಲೆ ನಿಮ್ಮ ಶೋಲ್ಡ್ರ್ ಎಷ್ಟು ಇಂಚು ಬೇಕು ಅಂತ ಇಟ್ಕೊಳ್ಳಿ, ಎರಡು ಇಂಚು, ಎರಡು ಕಾಲು ಇಂಚು, ಎರಡೂವರೆ ಇಂಚು ಈ ಥರ. ಮೇಲ್ಗಡೆ ಐದು ಇಂಚು ಇಟ್ಟಿದ್ರಲ್ವ, ಕೆಳಗಡೆ ಹಾಫ್ ಇಂಚ್ ಎಕ್ಸ್ಟ್ರಾ ಐದೂವರೆ ಇಂಚು. ಈ ಥರ ಒಂದು ಕ್ರಾಸ್ ಲೈನ್ ಹಾಕಿ. ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು ಮೂವತ್ತೊಂದುವರೆ, ಮೂವತ್ತೊಂದುವರೆನ ನಾಲ್ಕರಿಂದ ಭಾಗಿಸಿ ಏಳು ಪಾಯಿಂಟ್ ಎಂಟು ಇಂಚ್ ಬರುತ್ತೆ. One and half inch stitching margin. Waist measurement ಇಪ್ಪತ್ತಾರೂವರೆ, ಇಪ್ಪತ್ತಾರೂವರೆನ ನಾಲ್ಕರಿಂದ ಭಾಗಿಸಿ ಆಮೇಲೆ ಒಂದು ಇಂಚ್ ಎಕ್ಸ್ಟ್ರಾ, ಆಮೇಲೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ನು. ಇದೇ ಥರ ಟೇಪ್ನ ಫೋಲ್ಡ್ ಮಾಡಿ ಸೆಂಟ್ರಲ್ಲಿ ಒಂದು ಮಾರ್ಕ್ ಮಾಡಿ ಡಾಟ್ ಪಾಯಿಂಟ್ಗೆ ಮಾರ್ಕ್ ಮಾಡಿ. ಬ್ಯಾಕ್ ನೆಕ್ ಬ್ರಾಡ್ ಮಾರ್ಕಿಂಗು ಮೂರು ಇಂಚು ಮೂರುವರೆ ಈ ಥರ ಇಟ್ಕೊಳ್ಳಿ. ಸ್ಟಾರ್ಟಿಂಗ್ ಕಲಿತಿದ್ರೆ ಮೂರು ಇಂಚು ಇಟ್ಕೊಳ್ಳಿ. ಇದೇ ರೀತಿ ಒಂದು ಕ್ರಾಸ್ ಲೈನ್ ಹಾಕಿ ಶೇಪ್ನ ಡ್ರಾ ಮಾಡಿ. ನಾನು ಮಾಡ್ತಿರೋದು ಬ್ರಾಡ್ ನೆಕ್ಕಲ್ಲಿ ಯು ಶೇಪು. ನಿಮಗೆ ಆರ್ಮೋಲ್ ರೌಂಡು ಪ್ರಾಪರಾಗಿ ಮಾರ್ಕಿಂಗ್ ಬರ್ತಾಯಿಲ್ಲ ಅಂದರೆ ಆರ್ಮೋಲ್ ಸ್ಕೇಲ್ನ ಯೂಸ್ ಮಾಡಿ.
ಆರ್ಮೋಲ್ ರೌಂಡ್ನ ಈ ರೀತಿ ಮೆಜರ್ಮೆಂಟ್ ಮಾಡಿ ಲಾಸ್ಟಲ್ಲಿ ಈ ರೀತಿ ಸ್ಟ್ರೇಟಾಗಿ ಲೈನ್ ಹಾಕ್ಕೊಂಡು ಸ್ಟಿಚಿಂಗ್ ಮಾಡಿದ ಒಂದು ಎಕ್ಸ್ಟ್ರಾ ಲೈನು. ಇದಿಷ್ಟು ಮಾರ್ಕಿಂಗ್ ಮಾಡಿದರೆ ಬ್ಯಾಕ್ ಪಾರ್ಟ್ ಮಾರ್ಕಿಂಗ್ ಕಂಪ್ಲೀಟ್ ಆಗುತ್ತೆ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ನೋಡಿ ವಿಡಿಯೋನ.
ಬ್ಯಾಕ್ ಪಾರ್ಟ್ ವಿಡಿಯೋ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಫ್ರಂಟ್ ಪಾರ್ಟ್ ಕಟ್ಟಿಂಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಏನಾದ್ರು ಡೌಟ್ ಇದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ಇದಕ್ಕೆ ಹೆಚ್ಚಿನ tailoring ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. Thank you for watching.